ಈಗಾಗಲೇ ನಮ್ಮ ಎಲ್ಲ ಜಿಲ್ಲೆಯಲ್ಲಿ, ನಮ್ಮ ಪಕ್ಷದ ಎಲ್ಲ ಜಿಲ್ಲೆಗಳಲ್ಲಿ ಅಲ್ಲಿನ ಜಿಲ್ಲಾ ಸಮಿತಿಯೊಂದಿಗೆ ನಮ್ಮ ರಾಜ್ಯ ಚುನಾವಣಾ ಸಮಿತಿ ಏನಿದೆ, ನಮ್ಮ ಪಕ್ಷದ ಆಂತರಿಕ ರಾಜ್ಯ ಚುನಾವಣಾ ಸಮಿತಿ ಇಲ್ಲಿನ ನೇತೃತ್ವ ಹೋಗಿ ಈಗಾಗಲೇ ನಮ್ಮ ರಾಜ್ಯ ಚುನಾವಣಾ ಇನ್ಚಾರ್ಜ್ಗಳ ಉಸ್ತುವಾರಿಗಳ ನೇತೃತ್ವದಲ್ಲಿ ಏನು ಹನ್ನಾನ್ ಸಾಬ್ ಮತ್ತು ಅಬ್ದುಲ್ ಹನ್ನಾನ್ ಮತ್ತು ನಮ್ಮ ರಾಜ್ಯ ಚುನಾವಣಾ ಉಸ್ತುವಾರಿಯಲ್ಲಿರುವಂತಹ ಇನ್ನೊಬ್ಬರ ನೇತೃತ್ವದಲ್ಲಿ ಈಗಾಗಲೇ ಚರ್ಚೆಗಳು ನಡೆದಿದೆ. ಎಲ್ಲ ಜಿಲ್ಲೆಯ ಸ್ಪಿರಿಟನ್ನು ಅವರು ತಂದಿದ್ದಾರೆ. ರಾಜ್ಯದ ಟೇಬಲಲ್ಲಿ ಇದು ಚರ್ಚೆ ನಡೀತಾ ಇದೆ. ಈಗಾಗಲೇ ರಾಷ್ಟ್ರದ ನಮ್ಮ ಏನದು ರಾಷ್ಟ್ರೀಯ ಸಮಿತಿಗೆ ನಮ್ಮ ಕೆಲವೊಂದು ಬೇಡಿಕೆಯನ್ನು ನಾವು ಕಲ್ತಿದ್ದೇವೆ. ಅದು ಫೈನಲ್ ಆದ ಮೇಲೆ ನಾವು ಅದನ್ನು ನಾವು ಅನೌನ್ಸ್ ಮಾಡಲಿಕ್ಕಿದ್ದೇವೆ.
ಎಷ್ಟು ಅಂದಾಜು ಎಷ್ಟಿರ್ಬೋದು 28ರಲ್ಲಿ?
28ರಲ್ಲಿ ನಮಗೆ ಎಲ್ಲ ಕಡೆ ಸ್ಪರ್ಧಿಸಬೇಕು ಅಂತ ಇದೆ. ಆದರೆ ನಮ್ಮದೇ ಆದಂಥ ಕೆಲವೊಂದು ವಿಚಾರಗಳ ಕಾರಣಕ್ಕಾಗಿ ಒಂದು 5, 10 ಹತ್ತರ ಕಡೆಗೆ ನಾವು ಗಮನ ಕೊಡ್ತಾ ಇದ್ದೇವೆ. ಕೊನೆಯ ಹಂತಕ್ಕೆ ಏನು ಬೇಕಾದರೂ ನಡಿಬಹುದು.
ಕೊನೆ ಅಂತ ಅಂದರೆ Congress ಗೆ ಸಪೋರ್ಟಾ?
Congress ಸಿಗೆ ನಾವು ಸಪೋರ್ಟ್ ಮಾಡಬೇಕು. ಈಗ ನಾವು ಕಳೆದ ಚುನಾವಣೆಯಲ್ಲಿ 16 ಕ್ಷೇತ್ರದಲ್ಲಿ ನಾವು ನಿಂತದ್ದು. ಎಲ್ಲಿಯಾದರೂ Congress ಸಿಗೆ ಬೆಂಬಲಿಸಿದ್ದನ್ನು ನಾವು ಘೋಷಣೆ ಮಾಡಿದ್ದೇವಾ? ಅಥವಾ Congress ಸಿಗೆ ನಾವು ಸ್ಪರ್ಧೆ ಇದು ಮಾಡಲಿಲ್ವ? ನಮ್ಮ 16 ಕಡೆ ನಮ್ಮ ಚುನಾವಣಾ ಸ್ಪೀಚ್ ಸಭೆಗಳನ್ನು ನೋಡಲಿಲ್ವ? ಕಾಪಲ್ಲಿ ನೋಡಿದ್ರೆ ಸಿಗ್ಬೋದು. ಎಲ್ಲಿಯೂ ಕೂಡ ನಾವು ಕಾಂಪ್ರಮೈಸ್ ಆಗಿ ಹೋಗಿಲ್ಲ. ನಮ್ಮ ನಡೆ ಏನಿತ್ತು, ನಮಗೆ ಒಂದು ನಿಲುವು ಇತ್ತು. ಆ ನಿಲುವಿನ ಮೇಲೆ ನಾವು ಸ್ಪಷ್ಟವಾಗಿದ್ವಿ. ಅದರ ಮೇಲೆ ನಮ್ಮ ಕಾರ್ಯಕರ್ತರು ಕೂಡ ಬದ್ಧರಾಗಿದ್ದರು, ನಮ್ಮ ನಾಯಕರು ಕೂಡ ಬದ್ಧರಾಗಿದ್ದರು. ಹಾಗಾಗಿ ಎಂಡ್ ಮೂಮೆಂಟಲ್ಲಿ ಆಪರೇಷನ್ ಕಮಲ, ಆಪರೇಷನ್ ಕಾಂಗ್ರೆಸ್ ಎಲ್ಲ ನಮ್ಮ ಪಕ್ಷದಲ್ಲಿ ನಡೆಯಲಿಲ್ಲ. ನಮ್ಮ ಎಲ್ಲ ನಾಯಕರು ನಮ್ಮ ಕಾನ್ಫಿಡೆಂಟ್ಗೆ ತೆಗೆದುಕೊಂಡು ನಾವು ಚುನಾವಣೆ ಸ್ಪರ್ಧಿಸಿದ್ದೇವೆ. ಮುಂದೆ ಕೂಡ ಅದೇ ರೀತಿ.
ನೀವು ಸ್ಪರ್ಧಿಸಿದರೆ BJP RSS ಅಲ್ವಾ?
ಅಲ್ಲ, ನೀವು Congress ಗೆ ಓಟ್ ಹಾಕಿದರೆ ಅದು BJPಗೆ RSSಗೆ ಸಪೋರ್ಟ್ ಆಗುದಿಲ್ಲ ಅಂತೇಳಿ ನಿಮ್ಗೆ ಯಾರು ಹೇಳಿದ್ದು? ನೀವು ಹೇಗೆ ಹೇಳ್ತೀರಿ? ಬಾಬರಿ ಮಸ್ಜಿದ್ ಧ್ವಂಸ ಆದಾಗ ಇಲ್ಲಿ Congress ಅಲ್ವಾ ಇದ್ದದ್ದು? ಪಿ ನರಸಿಂಹರಾವರ ಒತ್ತಾಸೆಯಿಂದ ನಾವು ಮಾಡಿದ್ದಂತೇಳಿ ಈಗಾಗಲೇ ಶಂಕರ್ ಅಯ್ಯರ್ ಅವರೇ ಹೇಳಿದರು, Congress ನ ಆಗದ ಸೆಂಟ್ರಲ್ ಮಿನಿಸ್ಟ್ರು. ಮತ್ತು ನಾವು ಯಾಕೆ ಭಾವಿಸಬೇಕು? ಅದೇನಿಲ್ಲ, BJP ಬರಬಾರ್ದು ಅಂತೇಳಿ ನಾವು ಪಂಚಾಯತಿನಿಂದ ಹಿಡಿದು ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಜನರಲ್ಲಿ ಜಾಗೃತಿ ಮೂಡಿಸಿದ್ದೇವೆ. ಕಳೆದ ಚುನಾವಣೆಯಲ್ಲಿ Congress ಗಿಂತ ಶಕ್ತವಾಗಿ ಇದೆ ಈ ರಾಜ್ಯದಲ್ಲಿ BJPಯ ವಿರುದ್ಧ ಹೋರಾಟ ಮಾಡಿದ್ದು ನಾವು.